ಏನ್ ಹೇಳ್ತೀರಿ?
ಅದೇ ಅಣ್ಣ, ಒಂದು ಫಸ್ಟ್ ಡೇ ಏನ್ ಕಾಂಟ್ರವರ್ಸಿ ಆಗಿತ್ತು, ನೆಕ್ಸ್ಟ್ ಡೇ ಬಂದು ನಂದೇನ್ ಕ್ಲಾರಿಟಿ ನಾನು ಕೊಟ್ಟಿದ್ದೀನಿ. ಪದೇ ಪದೇ ಬಂದು ಮೀಡಿಯಾ ಮುಂದೆ ನಿಂತ್ಕೊಂಡು ಆ, ಅದನ್ನ ಕೆಡಿಸ್ಕೊಂಡು ಬೇರೆ ರೀತಿ ಮಾತಾಡಿ ಬೇರೆಯವ್ರ ಬಗ್ಗೆ ಚೀಪಾಗಿ ಮಾತಾಡಿ ಅದೆಲ್ಲ ನನ್ನ ನನ್ನ ಒಂದು ಕ್ಯಾರೆಕ್ಟರ್ ಅಲ್ವೇ ಅಲ್ಲ. ಆ, ಇಲ್ಲಿ ನನ್ನ ವಿಚಾರ ಏನಿದೆ, ನಾನ್ ಮಾಡ್ಸಿದೀನಿ, ಆ, ನಾನ್ ಕರೆಸ್ದೆ ಜಾಗಕ್ಕೆ, ಆ, ನಾನೇ ಓಡ್ಸಕ್ ಪ್ರಯತ್ನ ಬಿಟ್ಟಿದ್ದು ಮತ್ತೊಂದು ಇಲ್ಲ. ಆ ಜಾಗಕ್ಕೆ ಹೋದಾಗ ಇಬ್ಬರೇ ನಂಗೆ ಪರಿಚಯ ಇರೋದು. ಅದೇನಿದೆ ಪ್ರತಿಯೊಂದು ಸ್ಟೇಟ್ಮೆಂಟ್ಸು ನಾನು ಸ್ಟೇಷನ್ ಬಂದಿದ್ದೀನಿ. ಆಗ ಅಂದ್ರೆ ಅವ್ನು ನೋಟಿಸ್ ಕೊಟ್ಟಿದ್ರು, ಕರೆದ್ರು, ಅದಕ್ಕೆ ನಾನು ರೆಸ್ಪೆಕ್ಟ್ ಮಾಡಿ ಇಲ್ಲಿ ಬಂದು ನಾನು ಅದನ್ನ ಮಾತಾಡಿದ್ದೀನಿ.
ಈಗ ಬೇಕರಿ ರಘು ಅವರು ನಿನ್ನೆ ಒಂದು ಹೇಳಿಕೆ ನೀಡಿದ್ದಾರೆ, ನಾನು ಸ್ಪಾಟ್ ಅಲ್ಲೇ ಇರ್ಲಿಲ್ಲ ಅಂತ. ನೀವು ಘಟನಾ ನಡೆದಂತ ಸ್ಥಳದಲ್ಲಿ ಇದ್ರಿ.
ಅದೇ ಅಣ್ಣ, ಏನೇ ಆಗಿದ್ರು ಇವಾಗ ಯಾಕಂದ್ರೆ ಇವಾಗ ಇದಕ್ಕಿಂತ ಮುಂಚೆ ಬಿಫೋರ್ ನೋಟಿಸ್ ಬರೋಕ್ಕಿಂತ ಮುಂಚೆ ನಾವೇನೇ ಮಾತಾಡಿದ್ರು ಅದಕ್ಕೆ ನಮ್ಗೆ ಸಂಬಂಧ ಇರ್ತಾ ಇಲ್ಲ. ಇವತ್ತು ಪೊಲೀಸರು ಮುಂದೆ ಬಂದು ನಿಂತ್ಕೊಂಡು ಮಾತಾಡ್ತಿರೋದಕ್ಕೋಸ್ಕರ ಸ್ಟೇಷನ್ ಮುಂದೆನೆ ಬಂದಿದ್ದು ಪ್ರತಿಯೊಂದು ನಾವು ಹೇಳಿದೆ. ನಾನಾಗ್ಲಿ, ಪ್ರಮೋದ್ ಅಣ್ಣ, ಮಹೇಶ್ ಅಣ್ಣ, ಪ್ರತಿಯೊಬ್ರು ಹೇಳಿದ್ದಾರೆ. ಅದಕ್ಕೋಸ್ಕರ ಸಾವಿರ
ಈಗ ವಿಚಾರಣೆಗೆಲ್ಲ ಸಾಕಾಗ್ತಾ ಇದ್ದೀರಾ
ಖಂಡಿತ ತಪ್ಪು ಮಾಡಿದ್ರೆ ಅಣ್ಣ ತಲೆ ತಗ್ಗಿಸ್ತೀವಿ ಖಂಡಿತ ಅಂತ. ಅದಕ್ಕೋಸ್ಕರ ಕರೆದಿದ್ದಾರೆ, ಆ ರೆಸ್ಪೆಕ್ಟ್ ಕೊಟ್ಟು ಬಂದಿದ್ದೀವಿ.
ಅವತ್ತು ಆಕ್ಚುಲಿ ಅಲ್ಲಿ ಏನಾಯ್ತು ಸರ್ ಘಟನೆ? ನೀವು ಅಲ್ಲಿ ಸ್ಪಾಟ್ ಅಲ್ಲಿ ಇದ್ರಿ.
ಅಣ್ಣ, ಇದೆ ಪ್ರತಿ ಸರಿ ನೀವೆಲ್ರಿಗೂ ಹೋಗಿ ಮೈಕ್ ಹಿಡಿದಾಗ ಅದನ್ನೇ ಹೇಳೋದು, ಅದೇ ರಿಪೀಟೆಡ್ ಕ್ವಶನ್ಸ್, ಅದೇ ಮಾತುಗಳು ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಅದ್ರ ಬಗ್ಗೆ ಎಷ್ಟೇ ಮಾತಾಡಿದ್ರು ಡಿಸ್ಟರ್ಬ್ ಆಗ್ತಾನೆ ಇರ್ತೀವಿ. ನಮ್ ನಮ್ ನಮ್ಮ ಒಂದು ಏನಂತಾರೆ, ನಮ್ಮ ಯೋಚನೆಗಳೇ ಸಾವಿರ ಇರುತ್ತೆ. ತಿರ್ಗಿ ಅದನ್ನೇ ನೀವು ಕೇಳಿದಾಗ ತಿರ್ಗಿ ಅದೇ ರಿಪೀಟ್ ಆಗುತ್ತೆ.
ಅಲ್ಲ, ಯಾಕಂದ್ರೆ ನಿನ್ನೆ ನಿನ್ನೆ ಅತಿರೇಕಾಗಿ ಮಸಿ ಬಳಿಯ
ನಾನು ಆಲ್ರೆಡಿ ಹೇಳಿದ್ದೀನಿ ಅಣ್ಣ, ಒಂದ್ ನಿಮಿಷ ಇರಿ. ಯಾಕಂದ್ರೆ ನಿಮ್ಮೆಲ್ರಿಗೂ ನಾನು ರೆಸ್ಪೆಕ್ಟ್ ಮಾಡ್ತೀನಿ, ಎಲ್ಲ ಮೀಡಿಯಾಗೂ ರೆಸ್ಪೆಕ್ಟ್ ಮಾಡಿ. ಯಾಕಂದ್ರೆ ನಿಮ್ಮಿಂದಾನೇ ಇವತ್ತು ನಾನು ಇಲ್ಲಿ ಗಂಟ ಬಂದಿರೋದು, ಜನರ ಪ್ರೀತಿಗೋಸ್ಕರ ನಾನು ಇಲ್ಲಿ ಗಂಟ ಬಂದಿರೋದು. ಅದಕ್ಕೆ ನಾನು ನಿಮ್ಗೆ ಯಾವತ್ತಿಗೂ ರೆಸ್ಪೆಕ್ಟ್ ಮಾಡ್ತೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಫಸ್ಟ್ ಡೇನೆ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಏನಾಗಿದೆ ಏನ್ ಮತ್ತೊಂದೆಲ್ಲ ಅಂದ್ಬಿಟ್ಟು. ಅದಕ್ಕೋಸ್ಕರ ತಿರ್ಗಿ ಅದನ್ನ ರಿಪೀಟ್ ಮಾಡಿದ್ರೆ ತಿರ್ಗಿ ಅದನ್ನೇ ಕೆದಕ್ತಾ ಇರುತ್ತೆ. Thank you, thank you. ಹಾ ಅಣ್ಣ, ಇಲ್ಲಿ ಮಹೇಶ್ ಅಣ್ಣ, ಮಹೇಶ್ ಅಣ್ಣ
ತಗೊಂತೀವಿ, ನಿಮ್ಗೆ ಕರೆದಿದ್ರೆ ಇನ್ವೈಟ್.
ಒಂದ್ ನಿಮಿಷ ಅಣ್ಣ, ಅದ್ ಪ್ರೂಫ್ ಇಲ್ಲೇ ಕೊಟ್ಬಿಡೋಣ, ಎದುರುಗಡೆನೆ ಕೊಡ್ಬೇಕಲ್ಲ, ಅದಕ್ಕೋಸ್ಕರ.
ಯಾವ
ಯಾಕಂದ್ರೆ ನಾವಿಲ್ಲಿ ಆಕ್ಟ್ ಮಾಡಕ್ ಬಂದಿರೋದು ಅಣ್ಣ. ನಾನು ಒಬ್ಬ ಕಲಾವಿದ ಮನೆಯಿಂದ ಬಂದಿರೋದು, ನಮ್ ತಂದೆ ದೊಡ್ಡ ಕಲಾವಿದ್ರು. ನಾವಿಲ್ಲಿ ಧಮಕಿ ಹಾಕಕ್ಕೆ, ರೌಡಿಸಂ ಮಾಡಕ್ಕೆ, ಇನ್ನೊಬ್ರು ಸುಪಾರಿ ಕೊಡಕ್ಕೆ ಬಂದಿಲ್ಲ ಇಲ್ಲಿ. ಯಾಕಂದ್ರೆ ಇವತ್ತವರೆಗೂ, ಅವತ್ತಿಂದ ಇವತ್ತವರೆಗೂ ರಕ್ಷಕಲ್ಲಿ ಈ ಒಂದು ಇದು ಬಂದೇ ಇರ್ಲಿಲ್ಲ, ಒಂದ್ ಬ್ಲಾಕ್ ಮಾರ್ಕ್. ಇವತ್ತು ರಕ್ಷಕ್ ಮಾಡಿಸ್ದ, ರ- ರಕ್ಷಕ್ಕೆ ಕರ್ಸಿದ್ದು, ರಕ್ಷಕ್ಕೆ ಓಡ್ಸಕ್ ಟ್ರೈ ಮಾಡಿದೆಲ್ಲ ಬರ್ತಿತ್ತು.